ಕಥೆ, ಕಾದಂಬರಿ, ಕವಿತೆ, ಹಾಡು ಇವೆಲ್ಲವೂ ಲೇಖಕನ ಚಿಂತನೆ, ಲೇಖನಿಯಿಂದ ರೂಪುಗೊಳ್ಳುವ ಸುಂದರ ಜಗತ್ತು. ಒಬ್ಬ ಬರಹಗಾರನ ಒಳಮನಸ್ಸಿನ ಭಾವಗಳು ಬಹುಕಾಲ ಮನಸ್ಸಿನಲ್ಲಿ ಹೆಪ್ಪುಗಟ್ಟಿ ನಂತರ ಒಂದು ಉತ್ಕರ್ಷ ಸ್ಥಿತಿಗೆ ತಲುಪಿ ಕೊನೆಗೆ ಅದನ್ನು ಬರೆಯಲೇಬೇಕೆಂಬ ತುಡಿತದೊಂದಿಗೆ ಅನಾವರಣಗೊಳ್ಳುವ ಸಾಲುಗಳ ಗುಚ್ಛ ಕಥೆ, ಕಾದಂಬರಿಗಳಾಗಿ ಓದುಗರ ಅಂಗಳಕ್ಕೆ ಕಾಲಿಡುತ್ತವೆ. ಇನ್ನು ಇಂತಹದ್ದೇ ಸಾಲುಗಳಿಂದ ರೂಪುಗೊಂಡ ಮನೋವೈಜ್ಞಾನಿಕ ಕಾದಂಬರಿಗಳು ಮಾನವ ಮನೋವಿಜ್ಞಾನದ ಸಂಕೀರ್ಣತೆಗಳನ್ನು ಪರಿಶೀಲಿಸುವಂಥ, ಅದರ ಪಾತ್ರಗಳ ಆಂತರಿಕ ಜೀವನವನ್ನು ಒತ್ತಿ ಹೇಳುವಂಥ ಒಂದು ಸಾಹಿತ್ಯ ಪ್ರಕಾರ. ಮಾನಸಿಕ ಭಾವಗಳ ಆತ್ಮಾವಲೋಕನ ಮತ್ತು ಪರಿಶೋಧನೆಯ ಮೂಲಕ ಈ ಕಾದಂಬರಿಗಳು ಮಾನವ ಸ್ವಭಾವ ಮತ್ತು ಮಾನವ ಮನಸ್ಸಿನ ಜಟಿಲತೆಗಳ ಆಳವಾದ ತಿಳುವಳಿಕೆಯನ್ನು ಒದಗಿಸುತ್ತಾ ಹೋಗುತ್ತವೆ. ಇಂತಹದ್ದೇ ಒಂದು ಮನೋವೈಜ್ಞಾನಿಕ ಕಾದಂಬರಿಯ ಜನಕರು ಪುರುಷೋತ್ತಮ್ ದಾಸ್ ಹೆಗ್ಗಡೆಯವರು. ಮತ್ತು ಆ ಕಾದಂಬರಿಯ ಹೆಸರು ಯಯಾತಿ. ಲೋಕೋಪಯೋಗಿ ಇಲಾಖೆಯಲ್ಲಿ ಮುಖ್ಯ ಎಂಜಿನಿಯರ್ ಆಗಿ ವೃತ್ತಿ, ಪ್ರವೃತ್ತಿಯಲ್ಲಿ ಲೇಖಕರಾಗಿ ಪ್ರಸಿದ್ಧಿ ಹೊಂದಿದಂಥ ಹೆಗ್ಗಡೆಯವರ ಹುಟ್ಟೂರು ಕಲ್ಕುಣಿಕೆ ಗ್ರಾಮ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಹುಟ್ಟು, ಬಾಲ್ಯ ಎಲ್ಲವೂ ಕೂಡ ಗ್ರಾಮೀಣ ನೆಲೆಗಟ್ಟಿನಲ್ಲಿಯೇ ರೂಪಿತಗೊಂಡು ಇವರ ಅನೇಕ ಬರಹಗಳ ಮೇಲೆ ತನ್ನದೇ ಆದಂಥ ಪ್ರಭಾವವನ್ನು ಬೀರಿದೆ ಎಂದರೆ ಉತ್ಪ್ರೇಕ್ಷೆಯಲ್ಲ. ಇವರ ತಂದೆ ಶ್ರೀ ಕೆ ಹುಚ್ಚಪ್ಪನವರು, ತಾಯಿ ಶ್ರೀಮತಿ ಸುನಂದಮ್ಮ, ಪತ್ನಿ ಶಿಲ್ಪಾ ಅವರು, ಪುತ್ರಿ ಕುಮಾರಿ ಸಿಂಚನಾ ಪಿ ಹೆಗಡೆ. ಇವರೆಲ್ಲರ ಪ್ರೀತಿ, ಅಕ್ಕರೆ, ಸಹಕಾರ ಹೆಗ್ಗಡೆಯವರ ಬರಹಕ್ಕೆ ಅನನ್ಯವಾಗಿ ದೊರೆತಿದೆ.
ಸರಳ ಸಜ್ಜನಿಕೆಯ ಮಿತಭಾಷಿ ಸ್ವಭಾವದವರಾದ ಶ್ರೀ ಹೆಗ್ಗಡೆಯವರು ಇರುವ ಸಮಯವನ್ನೆಲ್ಲ ಪುಸ್ತಕಗಳ ಒಡನಾಟದಲ್ಲಿ ಕಳೆಯುವಂಥ ಅಪರಿಮಿತ ಸಾಹಿತ್ಯ ಪ್ರೇಮಿ. ಪುರುಷೋತ್ತಮ್ ದಾಸ್ ಹೆಗ್ಗಡೆಯವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಮುಖ್ಯವಾದವು ಕನಕದಾಸರ ಜ್ಞಾನಸಿಂಚನ, ಕಾಳಿದಾಸನ ಮೇಘದೂತ, ಪುರುಷೋತ್ತಮಾಯಣ. ಇವುಗಳೊಂದಿಗೆ ಇಂದು ಲೋಕಾರ್ಪಣೆಗೊಳ್ಳುತ್ತಿರುವ ಮನೋವೈಜ್ಞಾನಿಕ ಕಾದಂಬರಿ ಯಯಾತಿ. ಹೆಗ್ಗಡೆಯವರು ವಿಮರ್ಶಕರಾಗಿ, ಚಿಂತಕರಾಗಿ ಬರವಣಿಗೆಯ ಜಾಣ್ಮೆ ಮತ್ತು ಸೂಕ್ಷ್ಮತೆಯನ್ನು ಅರಿತವರು. ಸಾಹಿತ್ಯ ಲೋಕಕ್ಕೆ ಇವರಿಂದ ಇನ್ನೂ ಹೆಚ್ಚೆಚ್ಚು ಕೃತಿಗಳು ಸಿಗುವಂತಾಗಲಿ. ಜನಮಾನಸದಲ್ಲಿ ಇವರ ಎಲ್ಲ ಸಾಹಿತ್ಯ ಕೃಷಿಯ ಕೃತಿಗಳು ಚಿರಸ್ಥಾಯಿಯಾಗಿ ಉಳಿಯುವಂತಾಗಲಿ. ಅಕ್ಷರದೇವಿ ಸರಸ್ವತಿಯ ಕೃಪಾ ಕಟಾಕ್ಷ ಇವರ ಮೇಲೆ, ಇವರ ಕುಟುಂಬದ ಮೇಲೆ ಸದಾ ಇರಲಿ ಎನ್ನುವುದಷ್ಟೇ ನಮ್ಮ ಹೃದಯದಾಳದ ಹಾರೈಕೆ.